ಅತ್ತಿಗೆ, ಅತ್ತಿಗೆ,
ಲೇ ಬಂದ್ಬಿಡ್ತಲ್ಲ ಪಿಲ್ಪಿ ಸೊಸೆ. ಲೇ ನಿನ್ನ ಆದ್ಮೇಲೆ ನಾನು ಸತ್ತು ಬಿತ್ತೋಗೋಳೆ ನೋಡೆ. ಅತ್ತಿಗೆ ಅತ್ತಿಗೆ ಅಂತ ಬುರ್ಕಂತ ಇರ್ತದೆ ರಾತ್ರಿ ಆದ್ರೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತಲ್ಲ ನಮ್ಕ.
ಅತ್ತಿಗೆ, ಅತ್ತಿಗೆ.
ಲೇ ಯಾವಳ ನೀನು? ಯಾವನ ನೀನು? ಹಾಂ, ಯಾವಳ ಯಾವನೋ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನೋಡು.
ನಮ್ಮಮ್ಮನ ಹೇಳಿದ್ದು ನೀನ್ ಬರಲೇಬೇಕಂತೆ. ನಾನು ನಮ್ಮಮ್ಮನ ಇಬ್ರೇ ಇರೋದು, ಅದಕ್ಕೆ ಯಾರು ಜೊತೆ ಇಲ್ಲ. ಈ ಮಾಡಿ ಮೇಲಿಂದ ಬಿಟ್ಟು ನೆಗೆದು ಬಿದ್ದು ಸತ್ತೋಗ್ಬಿಡು. ಹ್ಞೂ, ನಾನು ಹಂಗೆ ಕರ್ಕೊಂಡು ಹೊರ್ಟೋಗ್ಬಿಡ್ತೀನಿ.
ಏ ಹಂಗನ ಹೋಗಿ ಬಿದ್ದು ಸತ್ತೋಗೋಗೆ. ಹ್ಞೂ, ನಮ್ಕನ ನೆಮ್ಮದಿಯಾಗಿರ್ತದೆ. ಏನೇ ಇದು ಒತ್ತು ಮುಳುಗಿದ್ರೆ? ಅಯ್ಯಪ್ಪ ಥೂ, ಇದೇನು ಮನೆಯ ದೇವ್ಗಳು ಕೊಂಪೆನಾ? ಹಾಂ, ಹೋಗಿ ಅವಳು ನಿನ್ನೆ ಕೂಗ್ತಾ ಇರುತ್ತಾನೆ.
ಹ್ಞೂ ಹ್ಞೂ ಕಾಮಾಕ್ಷಮ್ಮ. ಹ್ಞೂ ಹ್ಞೂ ಹ್ಞೂ, ಅವಳೇ ಕೂಗ್ತಾ ಇರೋದು, ನಮ್ಮ ಅತ್ತಿಗೆನ.
ಕಾಮಾಕ್ಷಮ್ಮನಿಯರೇ? ಅಯ್ಯೋ ಅದು ಮಕ್ ಮುಚ್ಚೋಗ, ಅದ್ಯಾರೋ ಕಾಮಾಕ್ಷಮ್ಮನ? ನೀನು ಕಾಮಾಕ್ಷಮ್ಮ ಅಂತಾಳೆ, ನಾನು ಅತ್ತಿಗೆ ಅಂತಾಳೆ.
ಅತ್ತಿಗೆ, ನೀನ್ ಬರ್ತೀಯಾ ಇಲ್ಲ ನಾನು ಬಂದು ಕತ್ತಿಸ್ಲಾ?
ನಾನು ಬರಲ್ಲ, ನಮ್ಮ ಅಮ್ಮನ ಬರ್ತಾಳೆ, ಕರ್ಕೊಂಡೋಗು.
ಏ, ನಿಮ್ಮ ಅಮ್ಮನ ಮೈಯಾಗೆ ರಕ್ತ ಮಾಂಸ ಏನೂ ಇಲ್ಲ, ಮುದುಕಿ ಆಗೋಗ್ಬಿಟ್ಟಾಳೆ. ಹ್ಮ್, ಅವಳೇನು ಪ್ರಯೋಜನ ಬರಲ್ಲ. ನೀನಾದ್ರೆ ನೋಡು ಗುಂಡ್ಗುಂಡುಗ ಇದೀಯ, ರಕ್ತ ಇಟ್ಕೊಳಕ ತಿನ್ನಕ ಎಲ್ಲ ಚೆನ್ನಾಗೇ ಇದೀಯ. ಬಾ ಬಾ, ಹೋಗೋಣ ಬಾ.
ಅಮ್ಮ ನೋಡ್ದಮ್ಮ ಹೆಂಗೆ ಮಾತಾಡ್ತಿದೆ ದೆವ್ವ. ಹಾಂ, ಅಲ್ಲ ಈ ಮೂರು ದಿವಸದಿಂದ ಹೇಳ್ತಾ ಇದೆಯಾ ಮಂತ್ರವಾದಿನ ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ ಅಂತ. ಎಲ್ಲಮ್ಮ ನೀನು ಕರ್ಕೊಂಬಂದಿದ್ದು? ಅಯ್ಯೋ ಅವ್ನ ಮಕ್ ಮುಚ್ಚೋಗ ಹೋಗು. ಯಾವಾಗ ಫೋನ್ ಮಾಡಿದ್ರು ನಾನು ಇಂಪಾರ್ಟೆಂಟ್ ಮೀಟಿಂಗ್ ಆಗಿದ್ದೀನಿ, ಇಂಪಾರ್ಟೆಂಟ್ ಮೀಟಿಂಗ್ ಆಗಿದ್ದೀನಿ ಅಂತ ಹೇಳ್ತಾನೆ. ಎಲ್ಲೇ ಇತ್ತಾನಂತೆ ಇಂಪಾರ್ಟೆಂಟ್ ಮೀಟಿಂಗ್ ಆಗ? ಅದೇನೋ ವೈನ್ ಟೋರ್ ವೈನ್ ವೈನ್ ಟೋರ್ ಆಗಿತ್ತಾನಂತೆ. ಏನ್ ಟೋರಮ್ಮ? ವೈನ್ ಟೋರು ಅಂತ ಒಂದ್ ಕಿತ ಅಂತಾನೆ, ಬಾರ್ ಟೋರು ಅಂತ ಒಂದ್ ಕಿತ ಅಂತಾನೆ. ಹ್ಞೂ, ಫೋನ್ ಮಾಡ್ತಾನೆ ಇದೀನಿ, ನಾಳೆ ಗ್ಯಾರಂಟಿ ಬರ್ತೀನಿ ಅಂತ ಹೇಳೋ ನೋಡ ನೀರು. ಮ ವೈನ್ ಟೋರ್ ಅಂದ್ರೆ ಏನು, ಬಾರ್ ಟೋರ್ ಅಂದ್ರೆ ಏನು? ಏನ್ ಅಂಕೇನ ತಿಳಿದು ಅವನೇ ಹೇಳಿದ ಸ್ವಾಮಿ ನಾಳೆ ಗ್ಯಾರಂಟಿ ಬರ್ತಾನೆ ಅಂತಾನೆ. ಹ್ಞೂ ಬರ್ತೀನಿ ಅಂತ ಹೇಳೋನಿರುವ ಬರ್ತಾನೆ. ಅಯ್ಯಯ್ಯೋ ಲೇ ಅತ್ ನೋಡಿ, ಲೇ ಸಂಗೀತ ಅತ್ ನೋಡಿ,
ಅತ್ತಿಗೆ, ಬಾ, ನಮ್ಮ ಮನೆಗೆ ಹೋಗೋಣ ಬಾ. ಬಾ ಹೋಗೋಣ.
ಎಲ್ಲಿರೋದು ನಿಮ್ಮ ಮನೆ?
ನಮ್ಮೂರು ಹುಂಚೆ ಮರನೇ ನಮ್ಮನೆ. ಬಾ ಅತ್ತಿಗೆ ಹೋಗೋಣ. ಅಯ್ಯೋ, ಕಾಮಾಕ್ಷಮ್ಮನ್ ಬಿಟ್ಟೋದ್ಲು.
ಅಮ್ಮ ಅಮ್ಮ ನಾಳೆ ಅವನ ಯಾವನ ಮಂತ್ರವಾದಿನ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನೀನೇ ಇವಾಗ ನೆಗೆದು ಬಿದ್ದು ಬಿಟ್ಟಿದ್ಯಲ್ಲಮ್ಮ, ಏನಮ್ಮ ಮಾಡೋದು? ಲೇ ಪಿಲ್ಪಿ ಶಶಿ, ಹೆಂಗು ನಮ್ಮ ಅಮ್ಮನ ಬಿದ್ದೋಗೋಳೆ, ಹೇಳ್ಕೊಂಡೋಗೆ ಹೋಗ್ ಹೋಗಿ ಹೇಳ್ಕೊಂಡು ಹೋಗು.
ನಮ್ಮಮ್ಮನ ಹೇಳಿದ ಕೆಲಸನೇ ಮಾಡೋದು ನಾನು, ಬೇರೆ ಕೆಲಸ ಎಲ್ಲ ಮಾಡಲ್ಲ. ನಮ್ಮಮ್ಮನ ಹೇಳಿರೋದು ನಿನ್ನ ಕರ್ಕೊಂಬ ಅಂತ, ಅದಕ್ಕೆ ನಾನು ಬಂದಿದ್ದೀನಿ.
ನಾನು ಕರ್ಕೊಂಡೋಗಿ ಏನೇ ಮಾಡ್ತೀರಿ?
ನಮ್ ಜೊತೆಗೆ ಇಟ್ಕೊಂತೀನಿ ನಿನ್ನ. ಹ್ಮ್, ನಾವೆಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ಬೇಕು. ರಾತ್ರಿ ಹೊತ್ತೆಲ್ಲ ಓಡಾಡೋದು ನಮ್ ಕೆಲಸ, ಹಗಲೊತ್ತೆಲ್ಲ ಹುಂಚೆ ಮರಕ ನೇತಾಡ್ಕೊಳ್ಳೋದು.
ನಾತಾಡ್ಕೊಳ್ಳೋದಂದ್ರೆ ಏನೇ?
ಹೇಳ್ಬೇಕಾ ಹೆಂಗೆ ನೇತಾಡ್ಕೊಳ್ಳೋದು ಅಂತ?
ಹೂನೆ ನೀನೇ ನಾತಾಡ್ಕ.
ಏ, ನಾನ್ ಹೇಳ, ನೀನಂತೆ ನೇತಾಡ್ತೀನಿ, ಸುಮ್ಮನೆ. ಇವಾಗ ನೋಡಿ ಹೆಂಗೆ ನೇತಾಡ್ತೀನಿ ನಿನ್ನನ್ನ ಅಂತ. ಹಿಂಗೆ ನೇತಾಕೋದು.
ಅಯ್ಯೋ ಇಳಿಸೆ ಕೊಳಕ, ಮೈಯಾಗಿನ ರಕ್ತ ಎಲ್ಲ ತಲೆಗೆ ಬಂದ್ಬಿಡ್ತದೆ.
ಹೌದಾ? ಮೈಯಾಗಿನ ರಕ್ತ ಎಲ್ಲ ತಲೆಗೆ ಬಂದ್ಬಿಡ್ತದ? ಇನ್ನಾರು ಅಷ್ಟೊತ್ತು ಹಂಗೆ ಇರು, ಒಂದು ಚಾಕು ತಲೆ ಪಟ್ ಅಂತ ತೂತಿಕ್ತೀನಿ. ತಲೆ ಕೆಲ್ದಿರೋ ರಕ್ತ ಎಲ್ಲ ಚಿಮ್ತಾ ಇರ್ತದೆ, ಹಂಗೆ ಕುಡ್ಕೊಂಡ್ಬಿಡ್ತೀನಿ.
ಲೇ ಬೇಡಲೇ ಬೇಡಲೇ, ನನ್ನ ಇಡ್ಸ್ಬಿಡೆ.
ಇಳ್ಸಲ್ಲ ನಾನು.
ಅಯ್ಯೋ ಕಿತ್ತೋದೋಳೆ, ಎಗಿಸಿ ಒದ್ಬಿಡ್ತೀನಿ ನೋಡ್ಕ. ಏನೋ ಬಂದಿರೋದು ನಿಂಕ ಇಲ್ಲಾಕೆ ಬಂದು ಸಾಯ್ತಾ ಇದೆಯಾ? ಯಾವಳ ನೀನು, ಎತ್ತೋಳ ನೀನು? ಏನಂತ ತಗೊಂಡು ಹಾಕಿದ್ದೀನಂದ್ರೆ ನೋಡಿ ಹೆಂಗಿರ್ಬೇಕು.
ನನ್ನೇ ಬೈತೀಯ? ನನ್ನೇ ಬೈತೀನಿ?
ನಿನ್ನೂ ಬಯದೆ, ನೀನು ಕಳ್ಸಿರೋ ನಿಮ್ಮ ಅಮ್ಮನೂ ಬಯದೆ, ಇಬ್ಬರನ್ನೂ ಬಯದೆ.
ಆಳಕ್ಕೂ ಅಂತ್ರಿಯ ಇರನಿಗ್ ಮಾಡ್ತೀನಿ. ಬೈಯುವ ಬೈಯುವ.
ಲೇ ಯಾಕೆ ಈ ಕೆಲಸ ಕೊಡ್ತಾ ಇದೀಯ ನಂಕ? ಯಾವಳ ನೀನು? ನನ್ನನ್ನು ಯಾಕೆ ಹೊಡಿತಾ ಇದೀಯಾ?
ನಾನು ಹೇಳ್ದಂಗೆ ಕೇಳು ಸರಿ. ಏನು ನೋವಿಲ್ದಂಗೆ ನಿನ್ನ ಸಾಯಿಸ್ತೀನಿ. ನೀನೇನಾದ್ರೂ ಹಿಂಗೆ ಗಲಾಟೆ ಮಾಡ್ತಾ ಇದ್ರೆ ನಿಮ್ಸ್ ನಿಮ್ಸ್ಗೂ ಸಾಯಿಸ್ತೀನಿ ನೋಡ್ಕೊ. ನೋವಿಲ್ದಂಗೆ ಒಂದೇ ಕಿತ ಸಾಯ್ಸೋಗ್ತೀನಿ. ನನ್ನ ಮಾತು ನಂಬು, ನನ್ನ ನಂಬು.
ಥೂ, ನೀನು ಎದುರು ಬಿದ್ದೋಗ ಹೋಗು. ನೀ ಯಾವಳ ನನ್ನನ್ನು ಸಾಯ್ತಕ್ಕ? ನಂಗೂ ಗಂಡು ಮಕ್ಕಳು ಎಲ್ಲ ಅವ್ರೆ, ಅವ್ರು ಯಾರೇ ನೋಡ್ಕೊಂತಾರೆ?
ಏಯ್, ನಿಂತ ಮೊನ್ನೆ ಮದುವೆ ಆಗಿರೋದು, ಇನ್ನ ಮಕ್ಕಳಾಗಿಲ್ಲ ನಿಂತ.
ಯಾಕೆ?
ನಿಂಗೆ ನಮ್ಮ ಅಮ್ಮನ ಹೇಳೋಳೆ ನಿಂತ ಮದುವೆ ಆಗಿ ಎರಡು ತಿಂಗಳಾಯ್ತು ಅಂತ. ಹ್ಮ್.
ಅಯ್ಯೋ ಈ ಪಿಳಿ ಪಿಶಾಚಿ ಅದೇನು ಹೇಳ್ತಾ ಇದ್ದೋ ನಂಗೆ ಒಂದು ಅರ್ಥವಾಗ್ದು. ಕತ್ಲಾದ್ರೆ ಇವಳ್ದೊಂದು ಕಾಟ ನಂಗ. ಅಪ್ಪ ಅಪ್ಪ ಅಪ್ಪ, ನಮ್ಮ ಅಪ್ಪನ ಬರ್ತಾನಿರು.
ನಿಮ್ಮಪ್ಪನೆಲ್ಲ ಅವರಪ್ಪನ್ ಬರ್ಲಿ, ನಂಗೇನ್ ದಿಗ್ಲಿಲ್ಲ.
ಏನಮ್ಮ ಸಂಗೀತ ಅದು?
ಬನ್ನು ಬನ್ನು, ನಮ್ಮ ಅಪ್ಪನ ಬನ್ನು ಇರು, ನಿಂಗೆ ಮಾಡ್ತಾನಿರು.
ಲೇ ವೈದೇಹಿ, ಅದ್ಯಾಕಮ್ಮ ಅಲ್ಲಿ ಮಲ್ಕೊಂಡವಳೆ?
ಅಪ್ಪ ನಾನು ಹೇಳ್ತಾ ಇದ್ದೀನಿ ತಾನೇ, ಈ ಮನೆಗೆ ದೆವ್ವಾದೆ ದೆವ್ವಾದೆ ಅಂತ. ಅದು ನಮ್ಗೆ ರಾತ್ರಿ ಎಲ್ಲ ಕಾಟ ಕೊಡ್ತದಪ್ಪ, ನಿದ್ದೆ ಹೋಗೋಕೆ ಬಿಡಲ್ಲಪ್ಪ, ಏನಾದರೂ ಮಾಡ್ಸಪ್ಪ.
ನಿಂಕ ನಿಮ್ಮ ಅಮ್ಮನ ಕೈಲೋ ತಿಕ್ಕಲು ಹಿಡಿದ್ಬೇಕು. ಹ್ಞೂ, ನಮ್ಮ ಕಣ್ಣು ಕಾಣಿಸಿದ್ದು ನಿಮ್ಮ ಕಣ್ಣು ಕಾಣಿಸೋದ ದೆವ್ವ ಅದು? ಹಾಂ, ನಿಮ್ಕ ತಿಂದಿದ್ದು ಅರ್ಸ್ಕೊಂಡ್ಲಾಗ್ತೀರಾ, ಈ ಪಾಠಕ್ಕೆ ಬೀಳ್ತಾ ಇದ್ದೀರಾ ಅಮ್ಮನ ಮಗಳು. ಅಲ್ಲ, ನಾನು ಬೆಳಗ್ಗೆ ಹೇಳಿದ್ನಿ ತಾನೇ, ಏನೋ ಹಿಂಗೆ ದೆವ್ವ ಆದ ನಿನ್ನ ಮನೆ ನೀನು ಸೇರ್ಕಮ್ಮ ಅಂತ. ಹಾಂ
ಅಮ್ಮನ ಒಬ್ಬಳನ್ನ ಈ ಕಷ್ಟ ಬಿಟ್ಟು ಹೋಗೋಕೆ ನನಗೆ ಇಷ್ಟ ಇಲ್ಲಪ್ಪ, ಅದಕ್ಕೆ ಇಲ್ಲೋ ಇದ್ದೋಗಿದ್ದೀನಿ ನಾನು.
ಲೇ ವೈದೇಹಿ, ಅದೇನೋ ಅಲ್ಲೇ ಹೋಗಿ ನಿಂತೋತಾಳೆ ಹೋಗತ್ತ. ಬೆಳಗ್ಗೆ ಎತ್ತು ನಿಮ್ಮ ಮನೆಗೆ ಹೋಗಮ್ಮ.
ಅಯ್ಯೋ ಅಪ್ಪ, ನನ್ನ ಮಾತು ಕೇಳಪ್ಪ, ಈ ಮನೆಯೊಳಗೆ ದೆವ್ವ ಅದಪ್ಪ, ದೆವ್ವ ಅದೇ, ಎಲ್ಲಾರನ್ನೂ ಹೊಡಿತದೆ, ನನ್ನ ಹೊಡಿತದೆ, ಅಮ್ಮನೂ ಹೊಡಿತದೆ.
ತಲೆ ನೋವು ನಂಕ. ಇವ್ನು ನೋಡಿದ್ರೆ ಬರೇ ಇಲ್ಲ, ಫೋನ್ ಮಾಡಿದ್ರೆ ಊರಾಗಿದ್ದೀನಿ ಅಂತಾನೆ.
ಬಂದರು ಬಂದರು ಮಾವ ಬಂದರು, ಬಂದರು ಬಂದರು ಮಾವ ಬಂದರು. ಏ ಅತ್ತಿಯ, ನಿನ್ನಿಂದ ನಮ್ಮ ಅಣ್ಣ ಸತ್ತೋಗಿರೋದಂತೆ. ನಿನ್ನನ್ನ ಕರ್ಕೊಂಡು ಹೋಗ್ದಿರ ನಾನಂತೂ ಬಿಡಲ್ಲ. ಕರ್ಕೊಂಡು ಹೋಗಿ ಹೋಗ್ತೀನಿ, ನೋಡ್ತಾ ಇರು.
ಲೇ ನಿಮ್ಮ ಅಣ್ಣ ಯಾರೇ ನೀನು ಯಾರೇ ನಂಗೆ ಯಾರೂ ತಿಳಿದಿಲ್ಲ. ಯಾಕೆ ಹಿಂಸೆ ಕೊಡ್ತಾ ಇದೀಯಾ ನೀನು ಹೊಟ್ಟೆ ಹುಟ್ಟಿದಾಗ? ಯಾವನ ನಿಮ್ಮ ಅಣ್ಣ ಅವನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ?
ನಮ್ಮಣ್ಣನ್ನೇ ಬೈತೀಯ ನೀನು? ನಮ್ಮಣ್ಣನ್ನೇ ಬೈತೀನಿ?
ಅಯ್ಯೋ ಇವ್ದು ಯಾವ್ದೋ ಪಿಳಿಪಿ ಸಾಸಿ ನನ್ನ ಸಾಯ್ಸಾಕಂಗಾಯ್ತು.
ಬೈತೀಯ ಇನ್ನೊಂದ್ಸತಿ ನಮ್ಮ ಅಣ್ಣನ? ಬೈತೀಯ ನಮ್ಮ ಅಣ್ಣನ?
ಬೈಲ ಬೈಲ, ತಪ್ಪಾಗೋಯ್ತು, ಬೈಲ ಬೈಲ.
ಮತ್ತೆ ನಡಿ ಮಾಡಿ ಮೇಲಕ್ಕೆ, ನಡಿಯ ಮಾಡಿ ಮೇಲಕ್ಕೆ.
ಇಲ್ಲ ಇಲ್ಲ, ಇವಾಗ ಹಪ್ಪಳ ಒಣಗಾಕಿಲ್ಲ ನಾವು, ಮಳೆಗಾಲ ಒಣಗಲ್ಲ ಅಂತ ಇವಾಗ ಒಣಗಾಕಿಲ್ಲ. ಬೇಸಿಗೆ ಕಾಲದಾಗ ಮಾತ್ರ ಶಕ್ಲಿ ಹಪ್ಪಳ ಎಲ್ಲ ಮಾಡೋದು.
ನಿನ್ ಶಕ್ತಿ ಹಪ್ಪಳ ಎಲ್ಲ ಯಾವಾಗ ಬೇಕು?
ಮತ್ತೆ ಇನ್ನೇನಕ್ಕೆ ಮಾಡಿ ಮೇಲೆ ಹೋಗು ಅಂತ ಹೇಳ್ತಾ ಇರೋದು.
ಮಾಡಿ ಮೇಲಿಂದ ದಬ್ತೀನಿ, ನೀನ್ ಕೆಳಕ್ ಬಿಟ್ಟು ನೆಗೆದು ಬೀಳು. ಹ್ಮ್.
ಇವತ್ತು ಇವತ್ತು ಗುರುವಾರ, ರಾಯರ ವಾರ ಆಯ್ತಾ? ಇವತ್ತು ಬೀಳಲ್ಲ ನಾನು. ಭಾನುವಾರ ರಜಾ ದಿನ, ಅವತ್ತು ಬೀಳ್ತೀನಿ. ಭಾನುವಾರದವರೆಗೂ ನನ್ನ ಬಿಟ್ಬಿಡು.
ಭಾನುವಾರ? ಯಾವ ಭಾನುವಾರ? ಅದೆಲ್ಲ ಆಗಲ್ಲ, ನೀನ್ ಇವಾಗ ನೆಗೆದು ಬೀಳ್ಬೇಕು.
ಇಲ್ಲ ಇಲ್ಲ, ನಾನು ಬೀಳಲ್ಲ. ನನಗಿನ್ನ ಟೈಮ್ ಕೊಡು. ಇನ್ನೂ ಒಂದು ಎರಡು ಮೂರು ದಿವಸ ಏನೇನು ಅಡುಗೆ ಬೇಕೋ ಎಲ್ಲ ಮಾಡ್ಕೊಂಡು ತಿನ್ಬಿಟ್ಟು ಆಮೇಲೆ ಬೀಳ್ತೀನಿ.
ಅದೇನ್ ಮಾಡ್ತೀಯ ನನ್ಗೂ ಇಕ್ಬೇಕು.
ಆಯ್ತಾಯ್ತು, ತಿಂದ್ಬಿಟ್ಟು ನಿನ್ನ ಮಕ್ ಮುಚ್ಕೊಂಡು ಹೋಗು.
ಏನಂದಿದು?
ಏನು ಅನ್ನಿಲ್ಲ.
ಸರಿ, ಇವಾಗ ಓದ್ತೀನಿ, ನಾಳೆ ಬರ್ತೀನಿ. ಹಾ, ಏನೇನು ಅಡ್ಗೆ ಮಾಡಿದ್ದೆ ಎಲ್ಲ ನನ್ಗೂ ಇಕ್ಬೇಕು.
ಹ್ಞೂ ಆಯ್ತು.
ನೋಡ, ನೀನ್ ಗಂಡ ಮನೆಗೆ ಹೋದ್ರು ನೀನ್ ಎಲ್ಲೇ ಇದ್ರು ನಾನಂತೂ ಬಿಡಲ್ಲ. ನಿನ್ನನ್ನ ಹುಡ್ಕೊಂಬಂದು ಅಲ್ಲೇ ಸಾಯಿಸ್ತೀನಿ, ಹುಷಾರು.
ಅಯ್ಯೋ, ಇದ್ರ ಮಗ ಮುಚ್ಚೋಗ ಹೋಗು. ಎಲ್ಲಿ ಕಾಯ್ಕೊಂಡಿತ್ತಪ್ಪ ಇದು? ಇದ್ರಾಗ ಬಿದ್ದೋಗ ಏನು ಕಾಟ ಕೊಡ್ತದ ಪಿಳಿಪಿ ಸಾಚೆ? ನಮ್ಮ ಅಮ್ಮನೇನ ಅವಳ ಹೋಗ್ಬಿಟ್ಲಾ? ಹಾಂ, ತರಿಕೆ ದಿನ ರಾತ್ರಿ ಹೊತ್ತು ಇದೊಂದು ಕಾಟ ಆಗೋಯ್ತೆ, ನಿದ್ದೆ ಇಲ್ಲ. ಬೆಳಗ್ಗೆ ಫಸ್ಟ್ ಮಂತ್ರವಾದಿನ ಕರ್ಸ್ಬೇಕು.
ಹಂಗಾದ್ರೆ ನಮ್ಮ ಸುನಂದಿ ನಮ್ಮ ಅತ್ತೆ ಈ ಮನೆಗೆ ಸೇರ್ಕೊಂಡವ್ರನ್ನು.
ಹ್ಞೂ, ಈ ಮನೆಗೆ ಅವ್ರೆ.
ಎಬ್ಬಸಿನ ಎಬ್ಬಸಿ ನೋಡ್ತಾ ಇರುವ. ಲೇ ಅತ್ತೆ, ಲೇ ಅತ್ತೆ, ಮೂರು ಕಾಸಿನ ಕತ್ತೆ ಬಾಯಿಗೆ ಮಾನವಾಗಿ ಬಂದರೆ ಸರಿ. ನಾನು ನಿನ್ನ ಐದು ಚಂದ್ರಪ್ಪನ ಬಂದಿದ್ದೀನಿ, ಮಾನವಾಗಿ ಈಚೆಗೆ ಬಂದ್ಬಿಡು. ಇಲ್ಲ ಅಂತಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ.
ಇನ್ನೂ ಜೋರಾಗಿ ಮಾತಾಡು ಮಾತಾಡು.
ಜಯ ಜಯ ಜಾಕೆಟು ತಿನ್ಗಣ್ಣು ರಾಕೆಟು. ಲೇ ಅತ್ತೆ, ಮಾನವಾಗಿ ಈಚೆಗೆ ಬಾ, ಇಲ್ಲ ಅಂತಂದ್ರೆ ನಿನ್ನ ಗಂಡ ಎಲ್ಲವನ ಕರ್ಕೊಂಬತ್ತೀನಿ ನಾನು. ಹ್ಞೂ, ಮಾನವಾಗಿ ಈಚೆಗೆ ಬಾ. ಅದೇ ಅದೇ ಲೇ ಅತ್ತೆ, ಅಯ್ಯೋ ಇವಳಿಗೆ ಯಾವಿಲ್ಲ, ಕಿವಿ ಕೇಳಿಸಲ್ಲ. ಒಳಗನ ಓದಿನ ತಡಿ.
ಹ್ಞೂ, ಎಲ್ಲರ ಮನೆಗಳಕ್ಕೆ ಹೋದಂಗೆ ಇವ್ರ ಮನೆಗಳಿಗೆ ಹೋಗೋಕ್ಕಾಗಲ್ಲ.
ಈಗ
ಅದು ಯಾಕೋ ಗೊತ್ತಿಲ್ಲ. ಹೋಗ್ಬೇಡ ಹೋಗ್ಬೇಡ, ಏನೋ ಹೆಚ್ಚು ಕಡಿಮೆ ಆಗ್ತದೆ, ಕೈಯೋ ಕಾಲ ಮುರಿತದೆ ಅಷ್ಟೇ.
ಓ, ಇವ್ರೇನು ಆಕಾಶದಿಂದ ಊದವ್ರೇನ? ಹಾಂ,
ಆಕಾಶದಿಂದ ಹುಟ್ಟಿದ್ರು ಭೂಮಿಯಾಗಿಂದ ಹುಟ್ಟಿದ್ರು ಯಾರು ಕೇಳಿದ್ರು? ಹೋಗೋಕ್ಕಾಗಲ್ಲ ಅವ್ರ ಮನೆ ಒಳಕ್ಕೆ. ಇವ್ರ ಮನೆಗೆ ಈ ಊರಾಗ ಮೂರು ಮನೆ ಅವೆ, ಅವ್ರ ಮನೆಗಳಕ್ಕೆ ನಾವ್ಯಾರು ಹೋಗೋಕ್ಕೆ ಆಗಲ್ಲ.
ನಾನು ಓದಿನಿ ಅಂದರೆ ಓದಿನಿ ನೋಡ್ದಾರು. ನಮ್ಮ ಅತ್ತೆನ ನನ್ನ ಹೆಂಡ್ರನ್ನ ಸುಮ್ಮನೆ ಬಿಟ್ಬಿಡ್ತೀನ? ಲೇ ಸುನಂದೆ, ಲೇ ನಮ್ಮ ಸುನಂದಿ ಅವನ ಯಾವನ ಅವನಲ್ಲ, ಅವನ ಹೆಸರೇನು?
ದೊಡ್ಡವನ್ ದೊಡ್ಡವನು.
ಏ ದೊಡ್ಡವನ್ ಮಾತಾಡ್ತಾ ಬರ ಈಗ. ನಾನು ಬಂದಿದ್ದೀನಿ ದೊಡ್ಡವನು, ದೊಡ್ಡವನ್ ದೊಡ್ಡವನ್ ಬಂದಿದ್ದೀನಿ, ಬರ್ರಿ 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 ಬರ್ರಿ, ಕಾಸಿಗೆ ಎಷ್ಟು ಬೇಕು ಅಷ್ಟು ಕೊಡ್ತೀನಿ ಬರ್ರೆ. ಅಲ್ಲ ಕಂದ್ರಿ ಮುಡುಗ ಲಕ್ಕನ ಈ ಮನೆಗೆ ಬಂದು ಸೇರ್ಕೊಂಬಿಟ್ಟವ್ರಲ್ಲ ಇಬ್ರುನ.
ಬುದ್ಧಿವಂತರು ಅಮ್ಮನ ಮಗಳು.
ಇವ್ರು ಬುದ್ಧಿವಂತಿಗೆ ನನ್ನ ಹತ್ರ ನಡೆಯಲ್ಲ. ಬಿಡಿಸ್ತೀನಿ ನೋಡು, ಬೆಳಗ್ಗೆ ಬಿಡಿಸ್ತೀನಿ ಗಾಚಾರ ಇವ್ರಿಗ. ಇವಾಗ ನಡಿ ಹೋಗೋಣ, ಏನ ಕಷ್ಟ ಸುಖ ಮಾತಾಡ್ಕೊಳ್ಳೋಣ.
ನಿಂದೊಂದು ಸಾವಿರಂಕ.
ಅಯ್ಯ ಇನ್ನೇನು ಮಾಡೋದು, ಅವ್ರು ಒಳಕೋಗಿ ಬಾಗ್ಲಾಕೊಂಬಿಟ್ಟವ್ರೆ, ಏನು ಮಾಡೋಕ್ಕಲ್ಲ. ನಡಿ ಅವನ್ ಮಾತಕ್ಕ ಕೂತ್ಕೊಂಡು ಮಾತಾಡೋಣ.
ಎಂಥದ್ದು ಬೇಡ, ನಾನು ಇಲ್ಲೇ ಎಲ್ಲ ಓಡಾಡ್ತಾ ಇರ್ತೀನಿ. ನಾನು ಇಷ್ಟೊತ್ತಿನಾಗ ಹುಂಚ ಮಾತಾಡಕ್ಕೆ ಬರಲ್ಲ. ನಾನು ಬೆಳಗ್ಗೆ ಹೊತ್ತು ಮಾತ್ರ ಹುಂಚ ಮಾತಾಡಕ್ಕೆ ಹೋಗೋದು.
ಥೋ ಇವಳಪ್ಪ ಆದ್ಗೋಲ.
ಮುಂದುವರಿಯುವುದು.